ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಹೆಚ್ಚಿನ ತಿಳುವಳಿಕೆ ನೀಡಿ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿಕೆ. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಇನ್ನಷ್ಟು ತಿಳುವಳಿಕೆ ನೀಡುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುತ್ತಿರುವುದು ಕಂಡುಬಂದಿದೆ. ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸಿ ಜನತೆಯ ಉದ್ಧಾರಕ್ಕೆ ಶ್ರಮಿಸಬೇಕು ಎಂದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ನಗರಸಭೆ ಸಭಾಂಗಣದಲ್ಲಿ ಬುಧವಾರರಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಧ್ಯಕ್ಷತೆಯಲ್ಲಿ ಕೇಂದ್ರ ಸರ್ಕಾರ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದರು. ಸ್ವತಃ ಮನೆಯ ಆಸೆಗೆ ಎಪ್ಪತ್ತು ಸಾವಿರ ತುಂಬಿದ ಫಲಾನುಭವಿಗಳ ಗತಿ ಏನಾಗಬೇಕು? ಕಳೆದ ಏಳು ವರ್ಷಗಳಿಂದ ಐವತ್ನಾಲ್ಕು ಕೋಟಿಯ ಯೋಜನೆಯು ಸಂಪೂರ್ಣವಾಗಿ ಫಲಾನುಭವಿಗಳಿಗೆ ಮನೆಗಳು ತಲುಪದಿರುವ ಯೋಜನೆ ಸತ್ಯಾಸತ್ಯತೆ ಪ್ರಶ್ನೆ ಮಾಡುವಂತಾಗಿದೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆಗೆ ಸಂಬಂಧಿಸಿದಂತೆ ನಗರದಲ್ಲಿ ಬಯಲು ಮುಕ್ತ ಶೌಚಾಲಯ ನಿರ್ಮಾಣ, ಕಸ ಸಂಗ್ರಹಣಾ ಮತ್ತು ನಿರ್ವಹಣೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅಗತ್ಯ ಮಾಹಿತಿ ಪಡೆದು ಯೋಜನೆ ಕುರಿತು ಪ್ರಚಾರ ಮಾಡುವಂತೆ ತಿಳಿಸಿದರು. ವಾಜಪೇಯಿ ಮತ್ತು ಅಂಬೇಡ್ಕರ್ ವಸತಿ ಯೋಜನೆಯ ಮನೆಗಳಿಗೆ ಜಿಪಿಎಸ್ ಸಮಸ್ಯೆಯಾಗುತ್ತಿದ್ದು, ದೂರುಗಳನ್ನು ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ವಿವಿಧ ಬ್ಯಾಂಕ್ಗಳಲ್ಲಿ ಮುದ್ರಾ ಯೋಜನೆ ನಲವತ್ತೆರಡು ಫಲಾನುಭವಿಗಳಿಗೆ ಯೋಜನೆ ಲಾಭ ಪಡೆಯುತ್ತಿದ್ದಾರೆ ಎಂದು ಬ್ಯಾಂಕ್ ಅಧಿಕಾರಿಗಳು ಮಾಹಿತಿ ನೀಡಿದರು. ಹೆಸ್ಕಾಂ ಅಧಿಕಾರಿ ದೀಪಕ್ ನಾಯಕ್, ಸೂರ್ಯಘರ್ ಸೋಲಾರ್ ಯೋಜನೆಯ ತಾಲೂಕಿನಾದ್ಯಂತ ಆರು ಜನ ಮಾತ್ರ ಯೋಜನೆ ಪಡೆಯುತ್ತಿದ್ದಾರೆ ಎಂದರು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಯುವಜನರಿಗೆ ಉದ್ಯೋಗ ದೊರಕಿಸಿ ಕೊಡುವಲ್ಲಿ ಯಶಸ್ವಿಯಾಗಿದೆ. ಕೇಂದ್ರ ಸರ್ಕಾರದ ಯೋಜನೆ ಇನ್ನಷ್ಟು ಪರಿಣಾಮಕಾರಿಯಾಗಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ನಗರಸಭೆ ಸದಸ್ಯರಿಗೆ ಸೂಚಿಸಿದರು. ನಗರದ ಕಸ ನಿರ್ವಹಣೆ, ಘನ ತ್ಯಾಜ್ಯ, ಗೊಬ್ಬರ ಮಾರಾಟ ಸೇರಿದಂತೆ ಅನೇಕ ಯೋಜನೆಗಳ ಕುರಿತು ನಗರಸಭೆ ಅಧಿಕಾರಿಗಳು ಸಂಸದರಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ವಿವೇಕ್ ಬೆನ್ನಿ, ನಗರಸಭೆ ಅಧ್ಯಕ್ಷ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾ ರಾಮಲಿಂಗ್ ಜಾಧವ್, ಬಿಜೆಪಿ ಮಂಡಳ ಅಧ್ಯಕ್ಷ ಬುದ್ಧಿವಂತಗೌಡ ಪಾಟೀಲ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಟಿಎಸ್ ಹಾದಿನ್ಮನಿ, ಕಾರವಾರ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಅಧಿಕಾರಿ ಹೆಸ್ಕಾಂನ ಸಹಾಯಕ ಅಭಿಯಂತರ ದೀಪಕ್ ನಾಯಕ್, ನಗರಸಭೆಯ ಸಿಬ್ಬಂದಿ ಹಾಗೂ ನಗರಸಭೆಯ ಸದಸ್ಯರು, ವಿವಿಧ ಸಂಘಟನೆಗಳ ಪ್ರಮುಖರು ಸಭೆಯಲ್ಲಿ ಇದ್ದರು. ಕಳೆದ ಮೂರು ವರ್ಷಗಳಿಂದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಗೆ ಸಂಬಂಧಿಸಿದ ಲೀಜ್ ಜಾಗಕ್ಕೆ ಸರ್ವೆ ಸಮಸ್ಯೆಯಿಂದಾಗಿ ನಗರಸಭೆಗೆ ಬರಬೇಕಿದ್ದ ಲಕ್ಷಾಂತರ ರೂಪಾಯಿ ಆದಾಯಕ್ಕೆ ಹೊಡೆತ ಬಿದ್ದಿದ್ದು, ಸರ್ವೆ ನೆಪವೊಡ್ಡಿ ಠರಾವು ತಿದ್ದುಪಡಿ ಮಾಡಿ ಈ ಮೋಸ ಮಾಡಲಾಗಿದೆ ಎಂದು ಆರೋಪಿಸಿದರು. ಪೇಪರ್ ಮಿಲ್ ಸಿಎಸ್ಆರ್ ಯೋಜನೆಯಲ್ಲಿ ಎಲ್ಲ ಕಡೆ ಅಂಗನವಾಡಿಗಳನ್ನು ನಿರ್ಮಿಸುವ ಪೇಪರ್ ಮಿಲ್ ತಮ್ಮದೇ ಸ್ವಂತ ಅಂಗನವಾಡಿ ಕಟ್ಟಡವನ್ನು ನಿರ್ಮಿಸಲಾಗಿಲ್ಲ.
ಓಲ್ಡ್ ಸ್ಟಾಪ್ ಮನೆಗಳಲ್ಲಿ ವಾಸಿಸುವ ಜನರಿಗೆ ನೂರಕ್ಕೂ ಹೆಚ್ಚು ಮಂದಿಗೆ ಕೇವಲ ನಾಲ್ಕು ಶೌಚಾಲಯ ಇರುವುದು ಸ್ವಚ್ಛ ಭಾರತ್ ಅನುಷ್ಠಾನಕ್ಕೆ ಅಡ್ಡಿಯಾಗಿದೆ. ಹಿಂದೂ ಧಾರ್ಮಿಕ ಕಾರ್ಯಗಳು ನಡೆಯುತ್ತಿರುವಾಗ ಒಳಗಡೆ ಭಗವತ್ ಧ್ವಜ ಕಟ್ಟಲು ಬಿಡದಿರುವುದು ಹಾಗೂ ಪೇಪರ್ ಮಿಲ್ ಕೈಗಾರಿಕೆ ನೀತಿಯಂತೆ ಶಾಲೆ, ಕಾಲೇಜು, ಆಸ್ಪತ್ರೆ ಮೈದಾನಗಳಲ್ಲಿ ನಿರ್ವಹಣಾ ಮಾಡುತ್ತಿಲ್ಲ ಎಂದು ನಗರಸಭೆ ಸದಸ್ಯ ದಶರಥ್ ಬಂಡಿವಡ್ಡರ್ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಗಮನಕ್ಕೆ ತಂದರು. ಇದಕ್ಕೆ ಉತ್ತರವಾಗಿ ಪೇಪರ್ ಮಿಲ್ ಕರ್ನಾಟಕದಲ್ಲಿ ಯಾರದೋ ಅಥವಾ ಬೇರೆ ಕಡೆ ಇರೋದು ದೊಡ್ಡವರ ಬೆಂಬಲವಿದೆ ಎಂದು ಕೈಗಾರಿಕಾ ನೀತಿ ನಿಯಮಗಳನ್ನು ಉಲ್ಲಂಘಿಸುವ ಸರಿ ಅಲ್ಲ. ಇವರ ಈ ಮೊಂಡು ಧೋರಣೆಗೆ ಸೂಕ್ತ ಕ್ರಮಕ್ಕೆ ತಹಸೀಲ್ದಾರ್ ಶೈಲೇಶ್ ಪರಮಾನಂದ್ ಹಾಗೂ ಪೌರಾಯುಕ್ತ ವಿವೇಕ್ ಬೆನ್ನಿ ಅವರು ಸೂಕ್ತ ನಿರ್ದೇಶನ ನೀಡಿ ಪತ್ರ ಬರೆಯುವಂತೆ ಖಡಕ್ ಎಚ್ಚರಿಕೆ ನೀಡಿದರು. ಆನಂತರ ಪರಿಣಾಮದ ಕುರಿತು ತಮಗೆ ಪತ್ರ ಬರೆಯುವಂತೆ ಹೇಳಿ.
ಏ ಈ ಹ್ಯಾಂಡ್ ಓವರ್ ಆಗಿದೆ ಅದು. ಏ U G D hand over ಆಗಿದೆ ಅಂದ್ರಪ್ಪ ಇಲ್ಲಿ ಹಳೆ ಸರಿ, ಅವ್ರ ಅವ್ರ ಹತ್ರ ಕೇಳೋಣ.
Sir, U G D
U G D hand over ಆಗಿದೆ ಆಗಿದೆ ಅದು ಕಂಪ್ಲೀಟ್ ಅಂತ ಆಗ್ತಲ್ಲ, ಕಂಪ್ಲೀಟೆಡ್ ಹೌದಲ್ವಾ? ಏ ತಡ್ರಿ, ಕಂಪ್ಲೀಟೆಡ್ ಏನ್ರಿ?
ನೀವು ರಿನ್ಯೂ ಮಾಡ್ಕೊಡ್ಬೇಕಂತ ಹೇಳಿ ಆ ಟೈಮ್ ನಾವು ಏನು ಅಬ್ಜೆಕ್ಷನ್ ಹಾಕಿದ್ದೆ, ನಮ್ಮ ತರ್ಟಿ ಎಕರ್ ಲ್ಯಾಂಡ್ ನಮ್ಮ ಚೆಕ್ ಬಂದು ಹಾಕಿದ ನಂತರ ಅವು ಕೊಡಿ ಅಂತ ಹೇಳಿ ನಾವು ಅವಾಗ ಇನ್ನೂ ಮಟ್ಟ ಇದು ಮಾಡ
ನೋಡ್ರಿ, ದಾಂಡೇಲಿ ಪೇಪರ್ ಮಿಲ್ ಜೊತೆಗೆ ನಾನು ಮೊದ್ಲಿಂದ ಇದ್ದೇನೆ. ಮೊದ್ಲು ಹೇಗಿತ್ತು ಅಂತ ನನ್ಗೆ ಗೊತ್ತಿದೆ. ಮೊದಲು ಜನರ ಜೊತೆಗೆ ಅವರೆಲ್ಲ ಕೂಡಿ ಹೆಂಗಿದ್ರು ಅಂತ ಗೊತ್ತಿದೆ. ಈಗ ಜನರನ್ನು ಬೇರೆ ಮಾಡಿ ಅವ್ರು ಬೇರೆ ಆಗ್ಲಿಕ್ಕೆ ಕೊಟ್ರೆ ಅದು ಆಗೋದಿಲ್ಲ, ಜನರಿಂದಲೇ ನಡೆಯುವುದು ಅದು.
ಸರ್. ಸರ್ವೆ ಆದ್ರೂ ಎರಡೆರಡು ಸರ್ವೆ ಆಗ್ತಾರೆ ಸರ್.
ಎರಡಲ್ಲ, ನಾಲ್ಕು ಸರ್ವೆ ಆಗ್ಲಲ್ಲ.
ಯಾಕೆ ಯಾಕೆ ಸರ್ವೆ ಯಾಕೆ ಆಗ್ತಾ ಇದೆ ಗೊತ್ತಿದೆ. ಒಂದು ವೆಸ್ಕೋಸ್ ಮಾಡ್ತೈತಿ, ಒಂದು ನಗರ ಮಾಡ್ತಾರೆ, ಅದು ಕಂಟಿನ್ಯೂ ಮ್ಯಾಚ್ ಆಗ್ತಾ ಇಲ್ಲ. ಅದು ಎರಡು ಮೂರು ಸಲ ಅಬ್ಜೆಕ್ಷನ್ ಕೊಟ್ಟಿನಿ, ಅಪ್ ಟು ಡಿ ಸಿ ಮಟ್ಟ ನಾವು ಅಬ್ಜೆಕ್ಷನ್ ಹಾಕಿ ಬಂದಿತ್ತು. ಇನ್ನೂ ಮಟ್ಟ ಅದು ಕ್ಲಿಯರ್ ಆಗ್ತಾ ಇಲ್ಲ.
issue P D O ಗಮನಕ್ಕೆ ಕೊಟ್ಟಿಲ್ಲ ಸರ್.
ಐದು ವರ್ಷ ಆಯ್ತು ಸರ್ ಇದು ಮಾಡ್ಕೊಂಡ. ಆಕ್ಚುಲಿ ಕೋಟೆ ಗಟ್ಟೆ ನೀವು ನಮ್ಮ ಬೊಕ್ಕಸಕ್ಕೆ ಹಾನಿ ಆಗೈತಿ, ನಗರಸಭೆ ಬೊಕ್ಕಸಕ್ಕೆ ತರ್ಟಿ ಇಲ್ಲ
ಏ ನಾನ್ ಇಲ್ಲಿ ನೋಡ್ರಿ, ಅದು ಸರ್ವೆ ಏನು ಅಂತ ಮಾಡಿ ಬಂದು ಎಲ್ಲಿ ಅಂತ ಹಾಕ್ರಿ. ಅವ್ರು ಅದ್ರ ಅಲ್ಲಿವರೆಗೆ ರಿನ್ಯೂವಲ್ ಯಾಕೆ ಮಾಡ್ತೀರಿ ನೀವು?
ಇನ್ನು ರಿನ್ಯೂವಲ್ ಬಂದಿಲ್ಲ ಸರ್.
ರಿನ್ಯೂವಲ್ ಮಾಡಿ ನಮ್ಗೆ
ನಗರಸಭಾ ಆದಾಯ ಟೋಟಲಿ ಲಾಸ್ ಆಗಿದೆ ಸರ್.
ಬಾಡಿಗೆ ಅದು ತುಂಬಬೇಕಲ್ಲ ಇವರಿಗೆ.
ಹನ್ನೆರಡು ಲಕ್ಷ ರೂಪಾಯಿ ಪರ್ ಮಂತ್ ನಾವು ಇದು ಮಾಡೇವಿ ಸರ್.
ಆಗಿನ ಪೌರಾಯುಕ್ತರು ಕಬ್ಜಾ ಕೊಡಂತ ಲೆಟರ್ ಮಾಡಿದ್ದಾರೆ, ನಾವು ಕಬ್ಜಾ ಕೊಡೋಕೆ ಆಗ್ತಾ ಇಲ್ಲ ಇಲ್ಲಿ
ಯಾ ನೋಡ್ರಿ, ನಿಮ್ ಇಂಥದ್ದು ನಾನ್ ಮಾತಾಡ್ತಾ ಹೋದ್ರೆ ಐವತ್ತು ಪಾಯಿಂಟ್ ಇದೆ ನನ್ನ ಹತ್ರ,
ಒಂದಿನ ಗೊತ್ತಿಲ್ಲ ಇಲ್ಲಿ.
ಸರ್.
ಒಂದೆರಡಲ್ಲ. ಬಯಸ್ಕೋಬೇಕದು. ಆ ಪೇಪರ್ ಮಿಲ್ ಅವ್ರ ಹತ್ರ ಅವ್ರು ಹೇಳ್ರಿ, ನಮ್ಮೂರ್ನಲ್ಲಿ ಕೆಲಸ ಮಾಡೋರು ಆ ಅವ್ರು ಅವ್ರ ಜನಕ್ಕೆ ಕೆಲಸ ಮಾಡೋದಿಲ್ಲ ಅಂದ್ರೆ ಅಲ್ಲಿ ಗಟ್ರ ಆಗ್ಬೇಕು, ರೋಡ್ ರೀಕಾರ್ಪೆಟ್ ಆಗ್ಬೇಕು, ಇನ್ನೊಂದೇನೋ ಸಣ್ಣ ಪುಟ್ಟದ ಆಗ್ಬೇಕು ಅಂದ್ರೆ ಆದ್ರೆ ಅಂಗನವಾಡಿ ಮಾಡಿಲ್ಲಂತೆ ಅವರು.
ಸರ್, ಒಂದು ಅಂಗನವಾಡಿ ಇಲ್ಲ ಅಲ್ಲಿ, ಸ್ಟಾಫ್ ಕ್ವಾರ್ಟರ್ಸ್ ಇದೆ ಕಾರ್ಮಿಕರಿಗೆ.
ಅವ್ರು ಸಿ ಎಸ್ ಆರ್ ಎಲ್ಲ ಎಲ್ಲಿ ಮಾಡ್ತಾರೆ, ಏನ್ ಮಾಡ್ತಾರೆ ಅವರು?
ಒಂದು ಆರೋ ಪ್ಲಾಂಟ್
ಆ
ಸ್ಯಾಂಕ್ಷನ್ ಆಗಿದ್ದ ಪೋಸ್ಟ್ ಸರ್ ಅಲ್ಲಿ. ಅಂಗನವಾಡಿ ಕಟ್ಟಡ ಸ್ಯಾಂಕ್ಷನ್ ಆಗಿದ್ದಿದೆ, ಅದ್ರ ಬಗ್ಗೆ ನಾನು ಲೆಟರ್ ಕೊಟ್ಟಿದ್ದೀನಿ, ಇವರು ಕೊಟ್ಟಿದ್ದಾರೆ, ನಾನು ಸಿ ಎಂ ಸಿ ಲೆಟರ್ ಕೊಟ್ಟಿದ್ದೀನಿ
ಏ ನೀವು ಇಲ್ಲೋಡ್ರಿ, ಆ ಪೇಪರ್ ಮೇನ್ ಮೂಲಭೂತ ಸೌಲಭ್ಯ ಅವ್ರು ಕೊಡ್ಬೇಕು, ಅಂಗನವಾಡಿ ಅಂತ ಕಟ್ಟಡ ಕಟ್ಕೊಡ್ಬೇಕು. ಕೋಟಿಗಟ್ಟಲೆ ಲಾಭ ಮಾಡ್ಕೊಂಡು ಇನ್ಯಾವುದೋ ಊರಿಗೆ ಹೋಗ್ತಾರ ಅವ್ರು. ನಮ್ಮ ಊರಿಗೆ ಏನು ಅಂತ ಅವ್ರು ಮಾಡ್ತಿರೋ ಬಾಂಗಡಿ ಒಂದೆರಡಲ್ಲ, ಊರು ತುಂಬಾ ಹೊಲಸು ಮಾಡಿರ್ತಾರೆ. ಪೊಲ್ಯೂಷನ್ ಅವ್ರದ್ದು ಏನ್ ಪೊಲ್ಯೂಷನ್ ಪ್ರಾಬ್ಲಮ್ ಇದೆ ನಮ್ಗೆ ಗೊತ್ತಿದೆ. ಅವ್ರು ನೀರ್ ಹೇಗ್ ಬಿಡ್ತಾರೆ ನಮ್ಗೆ ಗೊತ್ತಿದೆ.
ಸರ್. ಸಿ ಎಸ್ ಆರ್ ಅಲ್ಲಿ ಊರು ತುಂಬ ಅಂಗನವಾಡಿ ಕಟ್ತಾರೆ, ಅವ್ರ ವ್ಯಾಪ್ತಿಯಲ್ಲಿ ಒಂದು ಅಂಗನವಾಡಿ ಕಟ್ಟಲಿಕ್ಕೆ ಆಗುದಿಲ್ಲ.
ಅವ್ರು ಯಾಕೆ ಕಟ್ಟಂಗಿಲ್ಲ ಅಲ್ಲಿ ಅಂಗನವಾಡಿ?
ಮತ್ತೆ ಅಲ್ಲಿ ಸರ್ ಅಂಗನವಾಡಿ ಕಟ್ತಾರೆ, ಪ್ರೋಟೋಕಾಲ್ ಮೇಂಟೈನ್ ಮಾಡೋದಿಲ್ಲ
ಏ ನೋಡ್ರಿ, ನಾನು ನಿಮ್ಗೆ ಬಹಳ ಸ್ಪಷ್ಟ ಹೇಳ್ತೀನಿ, ಯಾರ್ದೋ ರಕ್ಷಣೆ ಇದೆ ಅಂತ ಅವ್ರಿಂದ ಅಲ್ಲಿ ಏನೇನೋ ಮಾಡ್ಲಿಕ್ಕೆ ಬಿಡದೆ ಹೋದ್ರೆ, ಅಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಆಗದೆ ಹೋದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಮತ್ತೆ ಆಮೇಲೆ ಅವ್ರಿಗೆ ಜವಾಬ್ದಾರಿ ಇದೆಯಲ್ಲೋ, ಎಷ್ಟು ದೊಡ್ಡ ಇಂಡಸ್ಟ್ರಿ ನಡೆಸ್ತಾರೆ, ಇಷ್ಟು ವರ್ಷದಿಂದ ನಡೆಸ್ತಾರೆ ಇಂಡಸ್ಟ್ರಿ.
ಸರ್.
ಏನ್ ಇಲ್ಲಿ ಕೆಲಸಗಾರರು ಏನು ಕೂಲಿ ಮಾಡ್ತಾರೆ ನೋ, ಅವರು ದುಡಿದಿದ್ದಕ್ಕೆ ಅವ್ರಿಗೆ ಪಗಾರ ಕೊಡ್ತಾರೆ. ಬಟ್ ಅಲ್ಲಿ ಮೂಲಭೂತ ಸೌಕರ್ಯ ಮಾಡ್ಬೇಕು ಬೇಡ ಅವರು.
ನಾನು ಮೂರೇ ಪ್ರಾಬ್ಲಮ್ ಹೇಳ್ತೀನಿ. ಒಂದು ಕಾರ್ಖಾನೆ ಅಂದುಕೊಳ್ಳಿ, ಒಂದು ಹಾಸ್ಪಿಟಲ್ ಇರಬೇಕು, ಒಂದು ಗ್ರೌಂಡ್ ಇರಬೇಕು, ಒಂದು ಶಿಕ್ಷಣ ಸಂಸ್ಥೆ ಇರಬೇಕು. ಇವತ್ತಿನ ಡೇಟಲ್ಲಿ ಆಸ್ಪತ್ರೆಯನ್ನ ತಂದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡ್ತಾರೆ. ನಮ್ಮ ಗೌರ್ಮೆಂಟ್ ಇರಬೇಕು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಆದ್ರೂ ಇರುತ್ತೆ, ಅಲ್ಲಿ ಕಮ್ಯುನಿಟಿ ಹೆಲ್ತ್ ಸೆಂಟರ್. ಒಂದು ಕಾರ್ಮಿಕ ಅವಘಡದಲ್ಲಿ ಏನಾರು ಆದ್ರೆ ಅಲ್ಲಿ ಫಸ್ಟ್ ಟೈಮ್ ಮಾಡ್ಲಿಕ್ಕೂ ಆಗುದಿಲ್ಲ ಸರ್. ಇಲ್ಲಿಂದ ಹುಬ್ಳಿ ಧಾರವಾಡ ಅಥವಾ ಕೇಳಿ ತಗೋಬೇಕು ನಾವು.
ಎಷ್ಟ್ ಸಾವಿರ ಜನ ಇದಾರೆ ಅಲ್ಲಿ ಎಂಪ್ಲಾಯೀಸ್ ಹೇಳ್ರಿ?
Near about five thousand above sir.
ಐದ್ ಸಾವಿರ ಜನಕ್ಕಿದ್ರೆ ಒಂದು ಆಸ್ಪತ್ರೆ ಸರಿ ಇಡ್ಲಿಕ್ಕೆ ಬರಂಗಿಲ್ಲ ಅವ್ರಿಗೆ.
ಅವ್ರು ಸಿ ಎಸ್ ಆರ್ ದೊಡ್ಡ ದೊಡ್ಡ ಹೆಲ್ತ್ ಕ್ಯಾಂಪ್ ಮಾಡ್ತಾರೆ ಸರ್ ತಮ್ಮ ಪ್ರಚಾರಕ್ಕೋಸ್ಕರ
ಏ ನೋಡ್ರಿ, ಆ ರೀತಿ ಕಣ್ಕಟ್ ಕೆಲಸ ಮಾಡಿದ್ರೆ ನಡೆಯಂಗಿಲ್ಲ. ಇನ್ನು ನಾನು ಬಹಳ ಮತ್ತೆ ಅಬ್ಸರ್ವ್ ಮಾಡ್ತೇನೆ, ಮತ್ತೆ ಸೀರಿಯಸ್ ಆಗಿ ನಾನು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾಡ್ತೇನೆ.
ಸರ್.
ಅವ್ರ ಬೇಸಿಕ್ ನಮ್ಮೂರಿಗೆ ಏನಾಗ್ಬೇಕು ಅದನ್ನೆಲ್ಲ ಅವ್ರ ಜವಾಬ್ದಾರಿ ಮಾಡ್ಬೇಕು ಅವ್ರು.
ಸರ್ ಇನ್ನೊಂದು ಅಲ್ಲಿ ಆಟಾಡ್ಲಿಕ್ಕೆ
ಅವ್ರಿಗೆ ನಾನು ಹೇಳಿದೀನಿ ಅಂತ ಅವ್ರು ಯಾರಿದ್ದಾರೆ ಕರೆಸ್ ಮಾತಾಡ್ರಿ. They are not above this level man, I don't know.
sir
But ನೀವಾದ್ರೆ ಅವರು ನಮ್ಮ ಊರಿಗೆ ಏನ್ ಬೇಕೋ ಅದನ್ನ ಮಾಡ್ಬೇಕು. ಸಿ ಎಸ್ ಆರ್ ಮಾಡ್ತಾರೋ ಇನ್ ಯಾವ ದುಡ್ಡಲ್ಲಿ ಮಾಡ್ತಾರೋ ಮಾಡ್ಲಿ. ಅಂಗನವಾಡಿ ಮಾಡಂಗಿಲ್ಲ, ಆಸ್ಪತ್ರೆಯಲ್ಲಿ ಏನು ಫೆಸಿಲಿಟಿ ಇಲ್ಲ ಅಂದ್ರೆ
ಸರ್ ಇನ್ನೊಂದು ಆಟ ಗ್ರೌಂಡ್ ಅಲ್ಲಿ ಪೋಲ್ಸ್ ಯಾರ್ಡ್ ಮಾಡಿಟ್ಟಿದ್ದಾರೆ ಸರ್. ಐವತ್ತು ವರ್ಷದ ಒಂದು ಇತಿಹಾಸಕ್ಕೆ ಗ್ರೌಂಡ್ಗೆ, ವಿಲೇಜ್ ಗ್ರೌಂಡ್ಗೆ ಕಟ್ಟಿಗೆ ಹಾಕಿ ಪೋಲ್ಸ್ ಹಾಕಿದ್ದಾರೆ. ಈ ಕಡೆ ವೈಟ್ ಟ್ಯಾಪ್ ಇದೆ ಡಬಲ್ ಕ್ವಾರ್ಟರ್ಸ್, ಈ ಕಡೆ ಎಚ್ ಟ್ಯಾಪ್ ಡಬಲ್ ಕ್ವಾರ್ಟರ್ಸ್. ಇನ್ ಬಗ್ಗೆ ನಮ್ಮ ಹಳೆಯ ಜನಸಂಖ್ಯೆ ಇದೆ. ಒಂದು ಅಗ್ನಿಗೆ ಒಡ ಆದ್ರಲ್ಲ ಅಲ್ಲಿ ಜನಕ್ಕೆ ಉಳಿಸ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಪೋಲ್ಸ್ ಯಾರ್ಡ್ ಮಾಡಿಟ್ಟಿದ್ದಾರೆ ಸರ್. ನಾನು ಇದ್ರ ಬಗ್ಗೆ
ಯಾವ್ದಾದ್ರು ಸರ್ವೆ ಏನಾಯ್ತ್ರಿ ಅವ್ರದ್ದು? ಲ್ಯಾಂಡ್ ಸರ್ವೆ
Sir
ಏನ್ ಸರ್ವೆ ಕಂಪ್ಲೀಟ್ ಮಾಡ್ಸ್ರಿ ತಹಸೀಲ್ದಾರ್ದು. ಅವ್ರದ್ದು ಎನ್ಕ್ರೋಚ್ಮೆಂಟ್ ಎಷ್ಟಿದೆ ಅಂತ ನೋಡೋಣಲ್ಲ, ಸರ್ವೆ ತೆಗಿಸ್ರಿ ಅವ್ರದ್ದು ಎಷ್ಟಿದೆ ಅಂತ.
ಸರ್.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.